ಭಾಗ ನಾಲ್ಕನ್ನು ಮತ್ತೆ ಮುಂದುವರಿಸ್ತಾ ಇದ್ದೇನೆ. ಭಾಗ ಮೂರರ ವಿಷಯವನ್ನೇ ಮತ್ತೆ ಮುಂದುವರಿಸಬೇಕಾಗಿದೆ. ಪುಸ್ತಕಗಳು ಅಂತ ಗ್ರಂಥಗಳಲ್ಲಿ ಏನಾಗಿದೆ, ಒಂದೇನೋ ಒಂದು ಅಕ್ಷರ ಒಂದು ಮುದ್ರಣ ದೋಷ ಆಗೈತಿ, ಇಲ್ಲ ಒಂದು ಹಳೆ ಗ್ರಂಥದ ಸರಿ ಅಂತ ಒಬ್ರು ಅಂತಾರೆ, ಹೊಸ ಪುಸ್ತಕಗಳು ಬಂದವು ಅಂತಾರೆ. ಹೊಸ ಪುಸ್ತಕದ ಬಗ್ಗೆ ಹಾಡಿದಾಗ ಏನಾರು ವ್ಯತ್ಯಾಸ ಆದಾಗ ನೀ ಹಳೆ ಪುಸ್ತಕ ನೋಡಬೇಕು ಅಂತ ಇವ್ರು ಅಂತಾರೆ. ಹಳೆ ಪುಸ್ತಕದಾಗಿಂದ ಹಾಡಿದಾಗ ಹೊಸ ಪುಸ್ತಕದವರು ನೋಡಿದವರು ನೀನು ಈ ಪುಸ್ತಕ ನೋಡ್ಬೇಕಂತ, ಹಳೆ ಪುಸ್ತಕದ ಹಳೇದು ಮುಗ್ದೈತಿ, ಇನ್ನೂ ಯಾಕೆ ಅದನ್ನು ಮುಂದುವರ್ಸಿ ಹೊಸ ಪುಸ್ತಕ ನೋಡ್ರಿ ಅಂತ ಇವ್ರು ಹೇಳ್ತಾರೆ. ಕಲಾವಿದರನ್ನ ಹಳೆ ಪುಸ್ತಕ ರೆಫರ್ ಮಾಡ್ಬೇಕು, ನಾವು ಹೊಸ ಪುಸ್ತಕ ರೆಫರ್ ಮಾಡ್ಬೇಕು?
ಹಳೆಯ ಪುಸ್ತಕಗಳ ರೆಫರ್ ಮಾಡಲಿ, ಹೊಸ ಪುಸ್ತಕಗಳ ರೆಫರ್ ಮಾಡಲಿ, ಕೇವಲ ಪುಸ್ತಕಗಳನ್ನೆಲ್ಲ ಅಲ್ಲಿ ಅನುಭವ ಕೂಡ ಬೇಕಾಗ್ತದೆ.
ಇಲ್ಲ ಇಲ್ಲ, ಅಲ್ಲಿ ಹಳೆ ಪುಸ್ತಕಗಳಲ್ಲಿ ಕೆಲವೊಂದು ವ್ಯತ್ಯಾಸಗಳದು, ಹೊಸ ಪುಸ್ತಕದಲ್ಲೂ ವ್ಯತ್ಯಾಸ.
ವ್ಯತ್ ಅಲ್ಲಿ ವ್ಯತ್ಯಾಸಗಳು ಇರಲಿ, ಅದು ಪ್ರಿಂಟ್ ದೋಷ ಅಂತ ಇಟ್ಕೊಳ್ಳೋದ್ರಿ.
ಹಾಂ
ಆಗ ಏನು ಮಾಡಬೇಕು, ನಿಮ್ಮಂಥವ್ರು ಬಲ್ಲವ್ರನ್ನ ಸಂಪರ್ಕ ಮಾಡಬೇಕು.
ಹಾಂ
ಈಗ ಆ ಥರ ಹಾಡಲಿಕ್ಕೂ ಆಗೋದಿಲ್ಲ. ಈಗ ನಮ್ಮ ಆರು ಥರ ಹರಿಸಬಹುದು ಅಡಿಗಡಿಗೆ ತೋರುವ ಅತಿ ಘೋರ ಸಂಸಾರ ಧನುತಾಪ ಸಂತತಿ ಒಂದು ಪದ್ಯದಲ್ಲಿ ಬರ್ತದೆ.
ಹ್ಞೂ
ಇದನ್ನು ಯಾರು ಹಾಡ್ಲಿಕ್ಕಿಲ್ಲ. ಪುಸ್ತಕ ಪ್ರಿಂಟ್ ಅದಾವ, ಎರಡು ಪುಸ್ತಕ ಅದಾವ, ಅದನ್ನು ತಿದ್ದಿ ಬರೆದಾರ.
ಹ್ಞೂ ಹ್ಞೂ
ನಿಜಗುಣರು ಬರೆದಿರ್ತಕ್ಕಂಥ ಪದ್ಯವನ್ನು ಪೂರ್ಣ ತಿದ್ದ್ಯಾರ.
ಹ್ಞೂ
ಮಾತೆಯುದರದೊಳು ಮೊಗವಿಡದ ಮುನ್ನಸು ಅಳಿವ ಪೂತಿಗಂಧದ ಹೇಯವನು ಸಿಡಿಲ ಸಮುಧ ಘಾತಿಮೆಗೆ ಪಡೆದು ಕೆಡುಪುವ ಪ್ರಸೂತಿ ವಾಯುವನು. ಆ ಪದ್ಯದಲ್ಲಿ ಆ ಆ ಪದ್ಯ ತೋರಿತು, ಅದರೊಳಗೆ ಆ ಕ್ಯಾರಿ ಬ್ಯಾಗ್ ಕೂಸು ಮೊದಲ ಅಥವಾ ಯೌವನ ಮೊದಲ ರೀ? ಬಾಲ್ಯ ಮೊದಲು ಅಥವಾ ಯೌವನ ಮೊದಲು?
ಬಾಲ್ಯನೇ ಮೊದಲಲ್ಲ.
ಅದಲ್ರಿ ನಿಜಗುಣರು ತೊಗೊಂಬ. ಓಕೆ, ಇದ್ರ ಭಾಳ ಇದನ್ನು ನಿಜಗುಣರು ಬರ್ದದ್ದು.
ಹ್ಞೂ ರೀ.
ಆದರೆ ಇಲ್ಲಿ ಈಗ ಅದು ತಿದ್ದುಪಡಿ ಈ ಥರ ಮಾಡ್ಯಾರ
ಹ್ಞೂ
ನೋಡ್ರಿ. ಹಾಂ, ಈ ನಿರಯದೋ ಕುಳಿಯ ನಾಡುವ ಪರಿಯ ಬಾಲ್ಯವನು, ಹೌದ್ರಿ?
ಹ್ಞೂ ರೀ.
ಬಾಲ್ಯ ಈ ಪದ ಪ್ರಯೋಗ ಮೊದಲು ಮಾಡ್ಯಾರ.
ಹ್ಞೂ
ದುರುಳತೆಯೋಳೇನ ನರಿಯದ ಶಿಶುತ್ವವನು ಅಂತಾನೆ. ಏನ ಶಿಶುತ್ವ ಮೊದಲು, ಬಾಲ್ಯ ಮೊದಲು?
ಶಿಶಿತ್ ಒಂದು ಶಿಶ್ ಹ್ಞೂ
ಹೌದು, ಮತ್ತು ಅದನ್ನ ಮೊದಲು ಹೇಳ್ಬೇಕಾಗಿತ್ತಲ್ಲ. ಏನು ಊಹೆ ಮಾಡಾಕತ್ತಾರೆ ಈಗ? ದುರುಳತೆಯೋಳೇನ ನರಿಯದ ಶಿಶುತ್ವವನು ನಿರಯದೋ ಕುಳಿಯ ನಾಡುವ ಪರಿಯ ಬಾಲ್ಯವನು ಹಿಂಗೆ ಅನ್ಬೇಕಾಗಿತ್ತು ಅಂತ ಈ ಈ ಥರದ ಒಂದು ಗ್ರಂಥನ ತಯಾರು ಮಾಡ್ಯಾರ.
ಹಾಂ
ಹೌದ್ರಿ? ಆ ಬಳಿಕ ಮರುಳುಗೊಳಿಸುವ ಕಂತುವಿನ ಕಾಟ ಮೊದಲಾದ ದುರಿತ ಕುಲ ಬಂಧುವೆನಿಸುವ ಯೌವನವನು. ಮೊದಲ ಶಿಷ್ಯತ್ವ, ನಂತರ ಬಾಲ್ಯ, ನಂತರ ಯೌವನ, ಹೀಗೆ ಹೀಗೆ ಸೀರಿಯಲ್ ಆಗಿ ಬರ್ಬೇಕಾಗಿತ್ತಲ್ಲ, ಇದು ತಪ್ಪು ಅಂತಾರೆ.
ಯೌವನ. ಹ್ಞೂ ಹ್ಞೂ
ಹೌದ್ರೆ? ಇದು ನಿಜಗುಣರು ಬರೆದಂಥ ಪದ್ಯ. ಈಗ ಇವರು ಇದನ್ನು ಈ ಥರ ಇದನ್ನು ಹಾಡಬೇಕು ಮತ್ತು ಈ ಥರ ಬರಿಬೇಕು ಅಂತ ಹೇಳಿದಾಗ ಇದನ್ನೇನು ಹಿಂಗೆ ಹಾಡೋದು ಹೆಂಗೆ ಹಾಡೋದು?
ಈಗ ತಾವನ್ ತಾವೇ ಹೇಳಬೇಕು. ಈಗ ನನಗೆ ನಾವು ಕೇಳಾಕತ್ತೀವಿ, ನೀವು ಹೇಳಬೇಕು.
ನನ್ನ ವಿಚಾರ ಪ್ರಕಾರ ರೀ.
ಹೌದಾ?
ಈಗ ಇದನ್ನು ಅವ್ರು ಮೊದಲು ಬರ್ದಾರ, ಇದ್ರಿ ಮೊದಲು ಬರ್ದಾರ, ಬಾಲ್ಯ ಪ್ರಯೋಗ ಮೊದಲು ಮಾಡ್ಯಾರ, ಆ ಬಳಿಕ ಶಿಷ್ಯತ್ವ ಮಾಡ್ಯಾರ.
ಹಾಂ ಹ್ಞೂ ಹ್ಞೂ
ಮತ್ತು ನಾವು ಏನಾದರೂ ತಲೆ ಓಡಿಸಿ ಶಿಷ್ಯತ್ವ ಮೊದಲು, ಬಾಲ್ಯ ಆಮೇಲೆ, ಆಮೇಲೆ ಯೌವನ ಅಂತೇಳಿ ತಿರುಚು ಕೆಲಸ ಅದು ನಮ್ಮದಿಂದ ಸಾಧ್ಯನೇ ಇಲ್ಲ.
ಹಾಂ
ನನ್ನ ಅಭಿಪ್ರಾಯ ಅವ್ರ ಮೊದಲು ಹೆಂಗೆ ಬರ್ದಾರ ಹಾಗೆ ಅನ್ನೋದೇ ಸೂಕ್ತ. ಇಲ್ಲ ಅಂತಂದ್ರೆ ಅದು ನಿಜಗುಣರ ಜ್ಞಾನವನ್ನು ಕೂಡ ನಾವು ಪ್ರಶ್ನೆ ಮಾಡಿದ ಪ್ರಶ್ನೆ ಮಾಡಿದಂಗೆ ಆಗ್ತದೆ, ನಿಂತಂಗೆ ಆಗ್ತದೆ.
ವರ್ ಪ್ರಶ್ನೆ ಮಾಡ್ದಂಗೆ ಆಗತ್ತ, ಇಲ್ಲ ಅವ್ರನ್ನ ಮೀರಿ ನಿಂತಂಗನೂ ಆಗತ್ತೆ. ಹ್ಞೂ ಹ್ಞೂ
ಹೌದಿಲ್ಲ? ಅದಕ್ಕಾಗಿ ಆ ವಿಷಯದಲ್ಲಿ ಜಾಣತನ ಪ್ರಯರ್ ಪ್ರದರ್ಶನ ಮಾಡೋದು ಅಷ್ಟು ಯೋಗ್ಯ ಅಲ್ಲ ಅಲ್ಲ
ಅಲ್ಲ, ಅವ್ರನ್ನ ಹೊರಗಲ್ಲಿ ಹೊಚ್ಚೋದಾಗಲಿ ಅವ್ರನ್ನ ಪರೀಕ್ಷೆ ಮಾಡೋದಾಗಲಿ ಅವ್ರಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ನಾ ದೊಡ್ಡವ ಅನ್ನುವಂಥ ಪರಿಸ್ಥಿತಿ ಬಂದಂಗೆ ಆಗಿದೆ.
ಅಲ್ಲ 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 ಅಲ್ಲಿ ಬರ್ದಾರ ಸರಿ ಐತೆ, ಸರಿ ಐತಿ. ಇದರಲ್ಲಿ ಇದರಲ್ಲಿ ಮತ್ತೆ ಇನ್ನೊಂದು ನಾನು ಹೇಳ್ಬೇಕಾದ್ರೆ ನಮ್ಮ ನೋಡ್ರಿ ವಿದ್ಯಾಮೂರ್ತಿಗಳು ಯಾರ್ರಿ, ನಮ್ಮ ಶಿವಪುತ್ರಪ್ಪನವರು.
ಹ್ಞೂ
ಶಿವಪುತ್ರಪ್ಪನವರು ಗೊತ್ತಿಲ್ಲ ನಿಮ್ಗೆ ರೀ?
ಯಾರು ಗೊತ್ತಿಲ್ಲ.
ನಮ್ಮ ಚಿಕ್ಕ ಶಿವಪುತ್ರಪ್ಪನವ್ರು ನೋಡಿಲ್ಲ, ಮನೆ ದೇಹ ಬಿಟ್ಟರಲ್ಲಿ.
ಇಲ್ಲ.
ಮೊದಲ ಗುರುಗಳು ಶಿವಪುತ್ರಪ್ಪನವ್ರು ಅಂತೇಳಿ ಬಿ ಷಣ್ಮುಖಾರೂಢ ಮಠ, ಬಿಜ ಬಿಜಾಪುರ.
ಎಲ್ಲಿ ಅವರು? ಬಿಜಾಪುರ. ಹ್ಞೂ ರೀ.
ಆ ಒಂದು ಪದ್ಯದಲ್ಲಿ ಅವರು ಬರದಾರ್ರಿ. ಯಾವ ಪದ್ಯ ಅಂತಂದ್ರೆ ತೋರದಯ ಸುಖ ತೋರದಯ ಸುಖ ಅಂತೇಳಿ ಒಂದು ಎರಡು ಮೂರು ಪ್ರಶ್ನೆಗಳು ಬರ್ತಾ ಇದ್ರೊಳಗೆ ರೀ.
ಹ್ಞೂ
ತೋರದಯ ಸುಖ ತೋರದಯ ಅಂತೇಳಿ ಬರ್ದಾರೆ, ಎಲ್ಲರೂ ಹಂಗೆ ಹಾಡ್ತೇವೆ. ಅದು ಮತ್ತೊಂದು ಹೊಳಿ ಏನು ಮಾಡಿದಾರ, ತೋರದಯ್ಯೋ ತೋರದಯ್ಯೋ ಸುಖ ತೋರದಯ್ಯೋ ಅಂತೇಳಿ ಒಂದು ಒಂದು ಗ್ರಂಥದೊಳಗೆ ಬರ್ದಾರ.
ಹ್ಞೂ
ತೋರದಯ್ಯ ಅಂತಲ್ಲ, ತೋರದಯ್ಯೋ ಅಂತೇಳಿ ಅವ್ರು ಬರ್ದಾರ, ಅದನ್ನು ಹಂಗೆ ಹಾಡಬೇಕು ಅಂತೇಳಿ. ಅದು ಕೂಡ ಒಂದು ಪ್ರಶ್ನೆ ಆಗಿ ಉಳಿದಿದೆ.
ಆಮೇಲೆ ಒಂದು ಪ್ರಶ್ನೆಗೆ ಉತ್ತರ ಬರಲಿಲ್ಲ, ವಿಷಯಾಂತರ ಆಗೋಯ್ತು. ಕೈವಲ್ಯ ಪದ್ಧತಿ ಭಜನಾ ಸ್ಪರ್ಧೆ ಏರ್ಪಾಡು ಮಾಡ್ಬೇಕಾದ್ರೆ ಏನೇನು ಸಾಮಗ್ರಿಗಳು ಬೇಕು, ಅದು ವಿಷಯಾಂತರ ಆಗಿ ಹೋಗ್ಬಿಡ್ತು.
ವಿಷಯಾಂತರ ಅದ್ರ ಬಗ್ಗೆ ನಾವು ಸರಿಯಾದ ಆಯೋಜಕರು ಹಿಂದೆ ತಪ್ಪಾಗಿರ್ಬೋದು,
ಹ್ಞೂ ಇವತ್ತಿಗೆ ಏನೇನು ವ್ಯವಸ್ಥೆ ಮಾಡ್ಕೋಬೇಕು, ಏನೇನು ವ್ಯವಸ್ಥೆ ಬೇಕು, ಎಷ್ಟು ಮೈಕ್ ಇರಬೇಕು, ಏನೇನು ಯಾವ್ಯಾವ್ದಕ್ಕೆ ಬಳಕೆ ಆಗಬೇಕು ಅಂತ ಕೇಳಿದೆ, ಅದು ಆಗಲಿಲ್ಲ ನಮಗೆ.
ಪರಿವರ್ತನೆ ಆಗ್ಬೇಕು, ತಿದ್ದುಪಡಿ ಆಗಬೇಕು ವ್ಯವಸ್ಥೆ. ಹಾಂ ಹಾಂ ನಮ್ಮ ಭಜನೆ ಅಂತಂದಾಗ ಇವತ್ತು ಮತ್ತು ನಾ ನೀ ಹಂಗೆ ಹೇಳಾವ ಮತ್ತು ನೀ ತಬಲದಾಗ ಹಾಡಿಲ್ಲ ಅಂತ ಅನ್ಬೋದು ನನಗೆ ರೀ.
ಹ್ಞೂ ಹ್ಞೂ
ಆದರೆ ನಮ್ಮ ಭಜನೆಯ ಮೂಲವಾದ್ಯ ದಮಡಿ, ದಮಡಿ ಬಳಕೆ ಆಗಬೇಕು.
ದಮಡಿ. ಹ್ಞೂ ಹ್ಞೂ
ಆ ಬಳಿಕ ಹಾರ್ಮೋನಿಯಮ,
ಹ್ಞೂ
ಒಂದು ಜೋಡ ಒಂದೇ ಒಬ್ಬನೇ ಒಬ್ಬ ತಾಳ ಬಾರಿಸ್ಬೇಕು. ಈ ಇಪ್ಪತ್ತೆಂಟು ಮಂದಿ ಕೂಡಿ ಏನು ಬಾರಿಸ್ತಾರಲ್ಲ, ಈ ಭಜನೆ ಅಂದ್ರೆ ಸಾಹಿತ್ಯ ಪ್ರಧಾನವಾಗಿರ್ತಕ್ಕಂಥದ್ದು, ಅದು ನಿಮಗೆ ಗೊತ್ತಿರಲಿ.
ಹ್ಞೂ
ಸಾಹಿತ್ಯ ಸ್ಪಷ್ಟತೆ ಇರಬೇಕು.
ಹ್ಞೂ
ಈಗ ಕೆಲವೊಬ್ರು ಹಾಡುವಾಗ ಅವ್ರ ಸಾಹಿತ್ಯ ಏನು ಹಾಡ್ತಾರೆ ಗೊತ್ತಾಗಂಗಿಲ್ಲ.
ಹ್ಞೂ
ಹ್ಞೂ ಎರಡು ಮೂರು ಜೋಡ ತಾಳ ಬಾರಿಸ್ತಿರ್ತಾರೆ.
ಹ್ಞೂ
ಆ ಬಳಿಕ ಹಾರ್ಮೋನಿಯದ ಸಿಕ್ಕಾಪಟ್ಟಿ ಸಪ್ಪಳ ಮಾಡ್ತಿರ್ತಾನೆ.
ಹ್ಞೂ
ಇದೆಲ್ಲ ಇಲ್ಲ. ಭಜನೆ ಅಂತಂದ್ರೆ ಸಾಹಿತ್ಯ ಪ್ರಧಾನವಾಗಿರ್ತಕ್ಕಂಥದ್ದು. ಆ ಬಳಿಕ ಸಂಗೀತನೂ ಕೂಡ ಇಡೀ ಭಜನೆನೇ ಸಂಗೀತ ಆಗಬಾರ್ದು.
ಹ್ಞೂ
ಸಂಗೀತ ಉಪ್ಪಿನಕಾಯಿ ಅಷ್ಟು ಅಷ್ಟೇ ಸಂಗೀತ.
ಹ್ಞೂ ಸಾಹಿತ್ಯ ಊಟ.
ನಾವು ಇದರೊಳಗೆ ನಾವು ಏನಾದರೂ ಪರಿವರ್ತನೆ ತರಬೇಕಂದ್ರೆ ಹೇಳ್ತೇನೆ ರೀ.
ಹ್ಞೂ
ಇವತ್ತು ನಾವೆಲ್ಲ ಏನಂದ್ರೆ ಲಯಾಕೆ ಬಿದ್ದು ಹೆಚ್ಚು ರಾಗಗಳನ್ನು ಮಾಡೋದು, ಸ್ವರಗಳನ್ನ ಹಾಕ್ಕೊಳ್ಳೋದು, ಆಲಾಪಗಳನ್ನ ಮಾಡೋದು, ಆ ಪದ್ಯ ಉಳಿತೈತೆ ಅಲ್ಲಿ, ಇದೇ ಜಾಸ್ತಿ ಆಕೈತೆ.
ಹ್ಞೂ
ಹೀಗಾಗಿ ಸಾಹಿತ್ಯ ಪ್ರಧಾನವಾಗಿರ್ತಕ್ಕಂಥ ಭಜನೆ ನಮಗೆ ಬೇಕು.
ಸೊ ಬೇಕು ಒಂದನೇದ್ದು. ಆಮೇಲೆ ಕಾರ್ಯಕ್ರಮ ಆಯೋಜಕರು ಏನೇನು ವ್ಯವಸ್ಥೆ ಮಾಡ್ಕೋಬೇಕು,
ಹ್ಞೂ ವ್ಯವಸ್ಥೆ ಅಂತಾರೆ ನೋಡ್ರಿ. ಈಗ ಇದು ನಾವೆಲ್ಲ ಹಿಂಗೆ ಮಾಡಾಕತ್ತೀವಿ, ಹಾಡ್ತಿದ್ರ ಹಾಡ್ರಿ, ಬಿಡ್ತಿದ್ರ ಬಿಡ್ರಿ, ಈ ಥರ ಕೆಲ ಆಗಬಾರ್ದಲ್ಲ, ಆಗಬಾರ್ದು ಅದು ಅನ್ಬಾರ್ದು ಹಂಗೆಲ್ಲ ರೀ.
ನಿರ್ಣಾಯಕರ ನಿರ್ಣಯ, ಕೊನೆಯ ನಿರ್ಣಯ.
ಯಾಕಂದ್ರೆ ಕುಳಿತು ಕೇಳೋರು ಕೂಡ ನಿರ್ಣಾಯಕರೇ ಇರ್ತಾರೆ.
ಹ್ಞೂ
ಕುಳಿತು ಕೇಳೋರು ಬಲ್ಲವ್ರು ಇರ್ತಾರೆ.
ಹ್ಞೂ
ಅಲ್ಲಿ ನಿರ್ಣಾಯಕ ಆಗಿ ಬಂದವ್ರಿಗಿಂತಲೂ ಜಾಣರಿರ್ಬೋದು ಅಲ್ಲಿ.
ಹ್ಞೂ
ಯಾಕಂದ್ರೆ ಅವ್ರು ಅಳೆಯುವಂಥ ಶಕ್ತಿ ಇರ್ತೈತೆ ಅವ್ರ ಹತ್ತಿರ.
ಹ್ಞೂ
ಹೀಗಾಗಿ ಆ ನಿರ್ಣಯ ಎಲ್ಲರೂ ಒಪ್ಪುವಂಗಿರ್ಬೇಕು, ಎಲ್ಲರೂ ಒಪ್ಪುವಂಗ.
ಹ್ಞೂ
ಇತ್ತೀಚೆಗೆ ಏನು ಹೇಳಿದ್ರೆ ಇದು ಒಂಥರ ಭಜನೆ ಮಾಡಿಸ್ಬೇಕಾಗಿತ್ತು ರೀ ಅಲ್ಲಿ. ಎಷ್ಟು ಮೊದಲನೇ ಬಹುಮಾನ ಹದಿನೈದು ಸಾವಿರ ರೂಪಾಯಿ, ಎರಡನೇ ಬಹುಮಾನ ಹತ್ತು ಸಾವಿರ ರೂಪಾಯಿ, ಮೂರನೇ ಬಹುಮಾನ ಐದು ಸಾವಿರ ರೂಪಾಯಿ. ಎಷ್ಟಾತ್ರಿ? ಅದೊಂದು ಹದಿನೈದು, ಒಂದು ಹತ್ತು ಇಪ್ಪತ್ತೈದು, ಇದೊಂದು ಐದು, ಒಂದು ಮೂವತ್ತು ಸಾವಿರ ಆತು. ಎರಡು ಮೇಳ ಹಚ್ಬಹುದು.
ಹ್ಞೂ
ಎರಡು ಮೇಳ ಯಾಕೆ ಹಚ್ಚಪ್ಪ ಇಟ್ಟು ಬಹುಮಾನ ಇಟ್ಬಿಟ್ಟು ಅಂತಂದ್ರೆ ಒಂದು ಹತ್ತು ಇಪ್ಪತ್ತು ಮೇಳ ಬಂದು ಹಾಡ್ತಾರಲ್ಲ, ಈ ಥರನೂ ಮಾಡ್ಲಾಕತ್ತಾರ.
ಹಾಂ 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 ಎರಡು ಮೇಳ ತರ್ಸಕ್ಕೂ ನಲ್ವತ್ತು ಸಾವಿರ ರೂಪಾಯಿನ ಬರ್ತೈತಿ.
ಈ ಥರ ನಾಲ್ಕು ಸಾವಿರ ಹೋಕೈತಿ. ಇಟ್ರಾಗ ಮಾಡೋಲ್ಲ, ಇಟ್ಟು ಒಂದು ಹತ್ತು ಮೇಳ ಬರ್ತಾವೆ, ಇಪ್ಪತ್ತು ಮೇಳ ಬರ್ತಾವೆ, ಮತ್ತು ಸ್ಪರ್ಧೆ ಅಂತೇಳಿ ಹೆಸರು ಆಕೈತಿ.
ಹ್ಞೂ
ಈ ಥರ ಮಾಡೋದ್ರಿಂದ ಇದು ಕಲಾವಿದರನ್ನ ಗುರುತಿಸ್ಲಾಕ ಮಾಡಾಕತ್ಯಾರೋ ಹೆಂಗೆ ಮಾಡಾಕತ್ಯಾರೋ ಗೊತ್ತಿಲ್ಲ ಅನ್ನಿಸ್ತದೆ.
ಹ್ಞೂ
ಆದ್ರೆ ನಿರ್ಣಾಯಕರಾದಂಥವ್ರು ಈ ಹಿಂದಿನ ಕಥೆಗಳನ್ನೆಲ್ಲ ಬಿಟ್ಟು ಹ್ಞೂ
ಅಲ್ಲಲ್ಲಲ್ಲಲ್ಲ, ಏನೇನು ಸಾಮಗ್ರಿಗಳನ್ನು ಆಯೋಜಕರು ಇಡಬೇಕು ಅಂದೆ,
ಆಯೋಜಕರಂದ್ರೆ ನೋಡಿ, ದಮಡಿ, ತಾಳ, ಹಾರ್ಮೋನಿಯಮ ಇವು ಭಜನೆಯ ವಾದ್ಯಗಳು ಇಡಬೇಕು.
ಅವ್ರು ಅವನ್ನ ಇಡಬೇಕು ಇಡಬೇಕು. ಮೈಕ್ಗಳು ಎಷ್ಟು ಇರಬೇಕು?
ಮೈಕ್ ಕೊಡ್ರಿ, ಹಿಂದೆ ಹಾಡವಂಗೂ ಒಂದು ಮೈಕ್ ಬೇಕು, ಪೆಟ್ಟಿಗೆ ಅವಂಗೂ ಒಂದು ಮೈಕ್ ಬೇಕು, ದಮಡಿ ಅವಂಗೂ ಒಂದು ಬೇಕು, ಹಾಡವನಿಗೂ ಒಂದು ಬೇಕು. ಮೂರಿಂದ ನಾಲ್ಕು ಮೈಕ್ ಕೊಟ್ರೆ ಚಲೋ ಅದ ರೀ.
ನಾಲ್ಕು ಮೈಕ್. ನಿರ್ಣಾಯಕರಿಗೆ ಒಂದು ಬೇಕಾ ಎರಡು ಬೇಕಾ?
ನಿರ್ಣಾಯಕರಿಗೆ ಮೈಕ್ಗಳೇ ಅವಶ್ಯಕತೆ ಇಲ್ರಿ. ಅವ್ರು ಯಾವ್ದಕ್ಕೆ ಮೈಕ್ಗಳು ತಗೊಳ್ತ ಹೇಳ್ರಿ?
ಹ್ಞೂ
ಕೇಳೋದು ಅಷ್ಟೇ ಅವ್ರದ್ದು. ಅವರು ಕಿವಿ ಮುಚ್ಚಿ ಕಣ್ಣು ಮುಚ್ಚಿರ್ಬೇಕು, ಕಿವಿ ಕೇಳ್ತಿರ್ಬೇಕಷ್ಟೇ ರೀ.
ಹ್ಞೂ
ಆ ಬಳಿಕ ಈ ಕೆಲವೊಬ್ರು ಶಬಾಷ್ ಅಂತೇಳಿ ಜಯಕ ಜಯಂಕಾರ ಹಾಕ್ತಾರೆ, ಏ ಏನು ಹುಡುಗ ಅದ್ಭುತ ಹಾಡಿದ, ಅದು ಮೈಕ್ನಾಗ ಹೇಳಿಬಿಡ್ತಾರೆ ಅವರೆಲ್ಲ.
ಹ್ಞೂ ಹ್ಞೂ
ಅದು ಅಲ್ಲದ.
ಚಲೋ ಹಾಡಲಿ ಅವರು, ಅಪಸ್ವರ ಹಾಡಲಿ, ಎಲ್ಲರಿಗೂ ಚಪ್ಪಾಳೆ ತಟ್ಟೋದು ಅಷ್ಟೇ. ಬರೀ ಚಪ್ಪಾಳೆ ತಟ್ಟಬೇಕು, ಹೊಗಳಂಗಿಲ್ಲ.
ಹ್ಞೂ
ಆ ಕ್ಷಣದೊಳಗೆ ಹೊಗಳಬಾರ್ದು, ಯಾಕಂದ್ರೆ ಅದು ಸ್ಪರ್ಧೆ ಐತೆ.
ಹ್ಞೂ ಹ್ಞೂ
ಅದು ಅಲ್ಲಿ ಜನರಲ್ಲಿ ಏನಿದೆ, ಈ ಮನುಷ್ಯ ಭಾಳ ಚಲೋ ಹಾಡಿದ, ಅದ್ಭುತ ಹೊಸ ಪದ್ಯಗಳನ್ನು ಹಾಡಿದ, ಅದ್ಭುತ ಅದ್ಭುತ, ಈ ಪದ್ಯಗಳನ್ನು ಯಾರೂ ಹಾಡಿಲ್ಲ ಅಂತೇಳಿ ಹಿಂಗೆ ಹೇಳ್ಕೊತ ಕೂತ್ರೆ ಅಲ್ಲಿ ಜನರಲ್ಲಿ ಏನಂದ್ರೆ ಈ ಹುಡುಗನಿಗೆ ಬಹುಮಾನ ಸಿಗಬಹುದು ಅಂತೇಳಿ ಆಕೈತೆ ಅಲ್ಲಿ.
ಆಕೈತಿ.
ಅದು ಆಗಬಾರ್ದು.
ಆಮೇಲೆ ಸ್ಪರ್ಧೆ ನಡೆದಲ್ಲಿ ನಿರ್ಣಾಯಕರು ಕುಂತಿರ್ತಾರ, ನೇರವಾಗಿ ಉತ್ತರ ಹೇಳಿ. ನಿರ್ಣಾಯಕರು ಕುಂತಿರ್ತಾರ, ಅಲ್ಲಿ ಗಾಯಕರು ಹಾಡ್ತಿರ್ತಾರ, ಸರಿ ಮಾಡಿದ್ನೋ ತಪ್ಪು ಮಾಡಿದ್ನೋ ಗೊತ್ತಿಲ್ಲ. ಸರಿ ಹಾಡಿದ್ರೆ ಬಿಡು, ತಪ್ಪು ಹಾಡಿದವನಿಗೆ ಎಲ್ಲೆಲ್ಲಿ ತಪ್ಪಿ ಅಂತ ಹೇಳಬೇಕಾಗತ್ತೆ. ಹೇಳಿದ್ರೆ ಅವನು ಈ ತಪ್ಪನ್ನು ತಿದ್ದುಕೋತಾನೆ ಅಂತ ನನಗನ್ಸುತ್ತೆ.
ಇದು ಭಾಳಷ್ಟು ಸತ್ಯವಾದ ಮಾತು.
ಹ್ಞೂ
ಸ್ಪರ್ಧೆ ನಡೆಸೋದು ಅದಕ್ಕೆ ರೀ, ನಮ್ಮ ತಪ್ಪು ತಪ್ಪುಗಳನ್ನ ತಿದ್ದಲಾಕ.
ಹಾಂ
ಈಗ ಇದೊಂದು ಘಟನೆ ಕಂಕನವಾಡಿಯಲ್ಲಿ, ರಾಯಬಾಗ ತಾಲೂಕಿನ ಕಂಕನವಾಡಿಯಲ್ಲಿ ನಾನು ಮೂರು ಬಾರಿಯನ್ನು, ಭಾಳ ಒಳ್ಳೆಯ ಜನ ರೀ, ಒಳ್ಳೆಯ ಸಂಘಟಕರು, ಭಾಳ ಪೂಜ್ಯರು, ಅಲ್ಲೆಲ್ಲ ಶ್ರೀಶೈಲ ಸ್ವಾಮಿಗಳು ಅಂತೇಳಿ ಎಲ್ಲದರ ಒಳ್ಳೆಯ ನಿರ್ಣಯಗಳನ್ನು ಕೊಡ್ತಾ ಬಂದರು.
ಹ್ಞೂ
ನಾನು ಮೂರು ಬಾರಿ ಅಲ್ಲಿ ಫಸ್ಟ್ ಪ್ರೈಸ್ ತೊಗೊಂಡಾಗ ಒಂದು ಬಾರಿ ನನಗೆ ಎರಡನೇ ಪ್ರೈಸ್ ಕೊಟ್ಟರು. ಕೊಟ್ಟಾಗ ನಾನೇನಂದೆ ಅಂದ್ರೆ, ಒಂದನೇ ನಂಬರ್ಗೂ ಎರಡನೇ ನಂಬರ್ಗೂ ವ್ಯತ್ಯಾಸ ಏನು? ಒಂದು ಮಾರ್ಕ್ಸ್ ಅವನಿಗೂ ನಮಗೂ ಪರಕತ್ತಿ ಅಂದ್ರೆ ಆ ಒಂದು ಮಾರ್ಕ್ಸ್ ಯಾವ್ದಕ್ಕೆ ನಮಗೆ ಹೆಚ್ಚು ಹೋತು ಅನ್ನೋದನ್ನು ಹೇಳಬೇಕು ಅಂತ.
ಹ್ಞೂ
ಒಂದು ಮಾರ್ಕ್ಸ್ ಎದಕ್ಕೆ ಹೆಚ್ಚು ಕೊಟ್ಟರೆ ಅದನ್ನು ಅವ್ರು ಹೇಳಿಲ್ಲ.
ಹ್ಞೂ
ಬಹುತೇಕ ನಮ್ಮ ಯಾರ್ರೀ, ನಮ್ಮ ರಾಯಪ್ಪ ಮಾಸ್ತರ್ ಇದ್ರು,
ಅಲ್ಲ ಅಲ್ಲ, ನನ್ನ ಪ್ರಶ್ನೆ ಇರೋದು ತಪ್ಪು ಮಾಡಿರೋವನಿಗೆ ಎಲ್ಲಿ ತಪ್ಪಿದ ಅಂತ ಹೇಳ ಹೇಳ್ತಾ ಇಲ್ಲ.
ಹೇಳ್ಬೇಕಲ್ರಿ,
ಇವತ್ತು ಯಾರು ಹೇಳ್ತಾ ಇಲ್ಲ.
ಹೇಳ ಹೇಳ್ತಿಲ್ಲ.
ಸೀದಾ ಸುಮ್ಮನೆ ಕೂತ್ಕೋತಾರ, ಸುಮ್ಮನೆ ಎದ್ದು ಹೋಗ್ತಾರ, ಸುಮ್ಮನೆ ಓಡ್ತಾರ, ಆ ಒಳಗಡೆ ಹೋಗ್ತಾರ, ಕಚ್ಚು ಕುಚ್ಚು ಮಾತಾಡ್ತಾರ, ಬೈಲಿಗೆ ಬರ್ತಾರ, ಚೀಟಿ ಕೊಡ್ತಾರ, ಯಾರ್ಯಾರಿಗೆ ಬಹುಮಾನ ಕೊಡ್ಬೇಕು ಅನ್ನೋ ಚೀಟಿ ಕೊಡ್ತಾರ, ಅನೌನ್ಸ್ನು ಮಾಡಂಗಿಲ್ಲ.
ನಾವು
ಅವ್ರ ಕೈ ಚೀಟಿ ಕೊಟ್ಟು ಎದ್ದು ಹೋಗ್ಬಿಡ್ತಾರ, ಎದ್ದು ಹೋಗ್ತಾರ ಅವ್ರು.
ಎದ್ದು ಹೋಗ್ಬಿಡ್ತಾರ. ನಿಮ್ಗೆ ಇವು ಎರಡು ಕಡೆ
ಈಗ ಇದು ಇದು ಆಗಿದ್ದೇ ಅದು ನಿರ್ಣಾಯಕರು. ಮತ್ತು ನನ್ನ ಹೆಸರು ಹೇಳಂಗಿಲ್ಲ ಅಂತಲ್ಲ, ಮಧುರಕಂಡಿ ಬಸಲಿಂಗಯ್ಯಚಾರನ ಅವರು ಚೀಟಿ ಕೊಟ್ಟು ಹೋಗ್ಬಿಟ್ರು.
ಇಲ್ಲ ಇಲ್ಲ ಹ್ಞೂ ಹೋಗ್ಬಿಡ್ತಾರೆ.
ಮತ್ತು ತೋಳಮಟ್ಟಿ ಶೇಖರ್ ಅವರು ಕೂಡ ಚೀಟಿ ಕೊಟ್ಟು ಹೋಗ್ಬಿಟ್ರು. ನಿರ್ಣಾಯಕರಾಗಿರ್ತಕ್ಕಂಥ ಬಂದೀರಿ ಅಂದ ಮೇಲೆ ಅವ್ರು ಎಲ್ಲಿ ತಪ್ಪು ಮಾಡಿದ್ರು ಯಾ ಅನ್ನೋದನ್ನ ಜಗದ ಮೇಲೆ ಆವಾಗಲೇ ಹೇಳಬೇಕಿತ್ತು.
ಹೇಳ್ಬೇಕವ್ರು
ಸ್ಪರ್ಧೆ ನಡೆದ ವೇದಿಕೆ ಇಳಿಕಂತ ಮುಂಚೆ ತಮ್ಮ ಇಂತಿಂತಲ್ಲಿ ಮಿಸ್ಟೇಕ್ ಮಾಡಿದಿ, ಇದನ್ನು ನೀ ತಿದ್ಕೋ, ಇದನ್ನ ಇಷ್ಟು ತಿದ್ದುಕೊಂಡೆ ಅಂದ್ರೆ ಮುಂದಿನ ಸಾರಿ ಇದಾಗತ್ತೆ ಅಂತ ಅವ್ರಿಗೆ ಹೇಳಬೇಕಾಗಿತ್ತು ಅಂತ ನನ್ನ ಒಂದು ಅಭಿಪ್ರಾಯ. ರಿಸಲ್ಟನ್ನು ನೀವು ಅನೌನ್ಸ್ ಮಾಡೀರಿ ಅಂತಂದಮೇಲೆ ಚೀಟಿ ಮತ್ತೊಬ್ಬರ ಕೈ ಕೊಟ್ಟು ನೀವು ಯಾಕೆ ಹೋಗ್ತೀರಿ?
ಮತ್ತು ಆ ಬಹುಮಾನ ಕೊಡೋ ಕಾಲಕ್ಕೆ ಇರುವುದಿಲ್ಲ ಅವರ, ಇರುವುದಿಲ್ಲ.
ಇರುವುದಿಲ್ಲ. ಮದರ್ಕಂಡಿ ಬಸಲಿಂಗಯ್ಯ ಇರಲಿಲ್ಲ, ಅಲ್ಲರ ತೊಂದರೆ ಇಲ್ಲ ನನಗೆ, ಅವ್ರು ಇರಲಿಲ್ಲ.
ಇಲ್ಲ, ಯಾರ ಹೆಸರು ತಗೋಬೇಡ್ರಿ, ಬೇಡ ಬೇಡ ಬೇಡ. ಅಲ್ಲ, ನಾ ಏನಂತಾರೆ ಈಗ, ಅಲ್ಲ ಅಲ್ಲ ನಾನು ನಂದು ಹೇಳ್ತೀನಿ ಈಗ, ನನಗೆ ನನಗಾದ ಅನುಭವ ಅಷ್ಟೇ ಹೇಳ್ತೇನೆ ರೀ.
ಹ್ಞೂ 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 ಓಕೆ, ಭಾಗ ಇದನ್ನು ನಾಲ್ಕನೇಲಿ ಮುಕ್ತಾಯ ಮಾಡ್ತಾ ಇದ್ದೀನಿ.
ನಾ.
ಐದನೇ ಭಾಗ ಮತ್ತೆ ಮುಂದುವರಿಸ್ತೀನಿ.